ತಕ್ಕಿ ಬಂದ ಮುಸ್ಲಿಮಾ? ಉಣ್ಣೋದು ತಿನ್ನೋದು ಹಿಂದೂ ದೇವಸ್ಥಾನ ದುಡ್ಡಲ್ಲಿ, ಬದುಕೋದೆಲ್ಲ ಹಿಂದೂ ದೇವಸ್ಥಾನ ದುಡ್ಡಲ್ಲಿ. ನೀನು ಆ ಫೋಟೋ ಯಾಕೆ ಇಟ್ಟಿದ್ಯಾ? ಅವಶ್ಯಕತೆ ಇಲ್ಲ ಸರ್. ರಂಗನಾಥ ಸ್ವಾಮಿ ತಾವು ಯೇಸು ಸ್ವಾಮಿ ಇದೆ ನಿಮ್ಗೆ?
ಗುಡುಗುಡುಗಿದೆ ಸಿಡಲಂತೆ, ಆ ಸಿಂಹದ ಮರಿಯಂತೆ, ಬಜರಂಗದಳವಂತೆ, ಸಂಘರ್ಷವೇ ಬಲವಂತೆ. ಗುಡುಗುಡುಗಿದೆ ಸಿಡಿಲಂತೆ, ಆ ಸಿಂಹದ ಮರಿಯಂತೆ, ಬಜರಂಗದಳವಂತೆ, ಸಂಘರ್ಷವೇ ಬಲವಂತೆ.
ತಕ್ಕಿ ಬಂದ ಮುಸ್ಲಿಮಾ? ನೋಡ್ರಿ, ನಮ್ಮ ಹಿಂದೂ ದೇವಾಲಯ ಮುಸ್ಲಿಮರ್ಗೆ ವ್ಯಾಪಾರ ಕೊಟ್ರೆ ಹಿಂಗೆ ಆಗೋದು. ಇವ್ರು ಬಂದು ಮತಾಂತರ ಮಾಡಕ್ ಪ್ರೇರೇಪಣೆ ಆಗೋ ರೀತಿಯಲ್ಲಿ ಯೇಸು ಫೋಟೋ ತಂದು ಇಟ್ಕೊಂಡವ್ರೆ. ಇವರು ನಮ್ಮ ಹಿಂದೂ ದೇವಸ್ಥಾನ ತಾವು ಪೂಜೆ ಮಾಡ್ಕೊಂಡು ಹಿಂದೂಗಳ ಹತ್ರ ಸಂಪಾದನೆ ಮಾಡ್ಕೊಂಡು ನಾಳೆಗೆ ನಮ್ಮ ಹಿಂದೂ ದೇವಸ್ಥಾನಕ್ಕೆ ಇವರು ಕಲ್ಲೋಡಿ ಅಂತವ್ರು ಅಂದ್ರೆ ಇವ್ರು ನೋಡ್ತಾ ಇದೀವಿ ಎಲ್ಲಾ ಕಡೆ. ಉಣ್ಣೋದು ತಿನ್ನೋದು ಹಿಂದೂ ದೇವಸ್ಥಾನ ದುಡ್ಡಲ್ಲಿ, ಬದುಕೋದೆಲ್ಲ ಹಿಂದೂ ದೇವಸ್ಥಾನ ದುಡ್ಡಲ್ಲಿ, ಮುಸ್ಲಿಂ ಅಂಗಡಿ. ಈ ಸರ್ಕಾರಗಳಿಗೆ ಅದೇನ್ ಮಾನ ಮರ್ಯಾದಿಲ್ವಾ ಸರ್ಕಾರಗಳಿಗೆ? ನಮ್ಮ ಹಿಂದೂ ದೇವಸ್ಥಾನ ತಾವು ತಂದ್ಬಿಟ್ಟು ಮುಸ್ಲಿಂ ಅಂಗಡಿಗಳಿಗೆ ಅವಕಾಶ ಕೊಡ್ತಾರೆ, ಇದೇನಂತ ಅರ್ಥ ಆಯ್ತಲ್ಲ. ಫಸ್ಟು ಹಿಂದೂ ದೇವಸ್ಥಾನ ಹಿಂದೂ ಅಂಗಡಿಗಳು ಇರ್ಬೇಕಣ್ಣ. ನಿನ್ಗೆ ಯಾರು ಲೈಸೆನ್ಸ್ ಕೊಟ್ರಣ್ಣ? ಲೈಸೆನ್ಸ್ ಯಾರು ಕೊಟ್ರು ನಿಂಗೆ? ತಹಸೀಲ್ದಾರು ಸರ್. ಅದೆಲ್ಲ ಇಂಪಾರ್ಟೆಂಟು. ನೀನು ಆ ಫೋಟೋ ಯಾಕೆ ಇಟ್ಟಿದ್ಯಾ? ಅವಶ್ಯಕತೆ ಇಲ್ಲ ಸರ್. ರಂಗನಾಥ ಸ್ವಾಮಿ ತಾವು ಯೇಸು ಸ್ವಾಮಿ ಇದೆ ನಿಮ್ಗೆ? ಹಾ, ತೆಗಿದಲ್ಲ ಯಾಕೆ ತಂದ್ ಮಾರ್ತೀರಾ? ನಾನು ಮೊದಲನೇ ಪ್ರಶ್ನೆ ಕೇಳೋದು, ಹಿಂದೂ ದೇವಸ್ಥಾನಗಳು ತಾವು ಬೇರೆ ಧರ್ಮದವ್ ಯಾಕೆ ಮಾರ್ತೀರಾ? ಇಲ್ಲಿ ಹಿಂದೂ ದೇವಸ್ಥಾನ ಹಿಂದೂ ಧರ್ಮದ್ದೇ ಮಾರ್ಬೇಕು. ನೀವು ಅನ್ನ ತಿಂತಾರೆ ಹಿಂದೂ, ನೀವು ಮುಸ್ಲಿಂ ಆದ್ರೂ ಕೂಡ ರಂಗನಾಥ ಸ್ವಾಮಿ ದೇವಸ್ಥಾನ ಅನ್ನ ತಿಂತ ಇದ್ದೀರಾ, ಧರ್ಮ ಕಾಪಾಡಿ. ನಮಗೂ ಹಿಂದೂಗಳು ಮೂರ್ಖರು. ಹಿಂದೂ ಟೆಂಪಲ್ ನೀವು ಯಾವುದೇ ಮಸೀದಿ ಹತ್ರ ನಮ್ಗೆ ಅವಕಾಶ ಕೊಡಲ್ಲ, ಯಾವುದೇ ಮಸೀದಿ ಹತ್ರ ನಮ್ಗೆ ಅವಕಾಶ ಕೊಡಲ್ಲ, ಆಯ್ತಾ? ನಿಮ್ಗೆ ದೇವಸ್ಥಾನದ ಅವಕಾಶ ಕೊಟ್ಟಿದೆ ಅಂತ ಬಳಸ್ಕೊಳ್ಳೋಕ್ಕೂ ನೀವು ರೆಡಿ ಇಲ್ಲ. ಮಾಡ್ತೀನಿ, ನಾಳೆಗೆ ಬರ್ತಾರೆ ನೋಡೋರಿ. ತಕ್ಕಿ ಬಂದ ಮುಸ್ಲಿಮಾ? ನೋಡ್ರಿ, ನಮ್ಮ ಹಿಂದೂ ದೇವಾಲಯ ಮುಸ್ಲಿಮರ್ಗೆ ವ್ಯಾಪಾರ ಕೊಟ್ರೆ ಹಿಂಗೆ ಆಗೋದು. ಇವ್ರು ಬಂದು ಮತಾಂತರ ಮಾಡಕ್ ಪ್ರೇರೇಪಣೆ ಆಗೋ ರೀತಿಯಲ್ಲಿ ಯೇಸು ಫೋಟೋ ತಂದು ಇಟ್ಕೊಂಡವ್ರೆ. ಇವರು ನಮ್ಮ ಹಿಂದೂ ದೇವಸ್ಥಾನ ತಾವು ಪೂಜೆ ಮಾಡ್ಕೊಂಡು ಹಿಂದೂಗಳ ಹತ್ರ ಸಂಪಾದನೆ ಮಾಡ್ಕೊಂಡು ನಾಳೆಗೆ ನಮ್ಮ ಹಿಂದೂ ದೇವಸ್ಥಾನಕ್ಕೆ ಇವರು ಕಲ್ಲೋಡಿ ಅಂತವ್ರು ಅಂದ್ರೆ ಇವ್ರು ನೋಡ್ತಾ ಇದೀವಿ ಎಲ್ಲಾ ಕಡೆ. ಉಣ್ಣೋದು ತಿನ್ನೋದು ಹಿಂದೂ ದೇವಸ್ಥಾನ ದುಡ್ಡಲ್ಲಿ, ಬದುಕೋದೆಲ್ಲ ಹಿಂದೂ ದೇವಸ್ಥಾನ ದುಡ್ಡಲ್ಲಿ, ಮುಸ್ಲಿಂ ಅಂಗಡಿ. ಈ ಸರ್ಕಾರಗಳಿಗೆ ಅದೇನ್ ಮಾನ ಮರ್ಯಾದಿಲ್ವಾ ಸರ್ಕಾರಗಳಿಗೆ? ನಮ್ಮ ಹಿಂದೂ ದೇವಸ್ಥಾನ ತಾವು ತಂದ್ಬಿಟ್ಟು ಮುಸ್ಲಿಂ ಅಂಗಡಿಗಳಿಗೆ ಅವಕಾಶ ಕೊಡ್ತಾರೆ, ಇದೇನಂತ ಅರ್ಥ ಆಯ್ತಲ್ಲ. ಫಸ್ಟು ಹಿಂದೂ ದೇವಸ್ಥಾನ ಹಿಂದೂ ಅಂಗಡಿಗಳು ಇರ್ಬೇಕಣ್ಣ. ನಿನ್ಗೆ ಯಾರು ಲೈಸೆನ್ಸ್ ಕೊಟ್ರಣ್ಣ? ಲೈಸೆನ್ಸ್ ಯಾರು ಕೊಟ್ರು ನಿಂಗೆ? ತಹಸೀಲ್ದಾರು ಸರ್. ಅದೆಲ್ಲ ಇಂಪಾರ್ಟೆಂಟು. ನೀನು ಆ ಫೋಟೋ ಯಾಕೆ ಇಟ್ಟಿದ್ಯಾ? ಅವಶ್ಯಕತೆ ಇಲ್ಲ ಸರ್. ರಂಗನಾಥ ಸ್ವಾಮಿ ತಾವು ಯೇಸು ಸ್ವಾಮಿ ಇದೆ ನಿಮ್ಗೆ? ಹಾ, ತೆಗಿದಲ್ಲ ಯಾಕೆ ತಂದ್ ಮಾರ್ತೀರಾ? ನಾನು ಮೊದಲನೇ ಪ್ರಶ್ನೆ ಕೇಳೋದು, ಹಿಂದೂ ದೇವಸ್ಥಾನಗಳು ತಾವು ಬೇರೆ ಧರ್ಮದವ್ ಯಾಕೆ ಮಾರ್ತೀರಾ? ಇಲ್ಲಿ ಹಿಂದೂ ದೇವಸ್ಥಾನ ಹಿಂದೂ ಧರ್ಮದ್ದೇ ಮಾರ್ಬೇಕು. ನೀವು ಅನ್ನ ತಿಂತಾರೆ ಹಿಂದೂ, ನೀವು ಮುಸ್ಲಿಂ ಆದ್ರೂ ಕೂಡ ರಂಗನಾಥ ಸ್ವಾಮಿ ದೇವಸ್ಥಾನ ಅನ್ನ ತಿಂತ ಇದ್ದೀರಾ, ಧರ್ಮ ಕಾಪಾಡಿ. ನಮಗೂ ಹಿಂದೂಗಳು ಮೂರ್ಖರು. ಹಿಂದೂ ಟೆಂಪಲ್ ನೀವು ಯಾವುದೇ ಮಸೀದಿ ಹತ್ರ ನಮ್ಗೆ ಅವಕಾಶ ಕೊಡಲ್ಲ, ಯಾವುದೇ ಮಸೀದಿ ಹತ್ರ ನಮ್ಗೆ ಅವಕಾಶ ಕೊಡಲ್ಲ, ಆಯ್ತಾ? ನಿಮ್ಗೆ ದೇವಸ್ಥಾನದ ಅವಕಾಶ ಕೊಟ್ಟಿದೆ ಅಂತ ಬಳಸ್ಕೊಳ್ಳೋಕ್ಕೂ ನೀವು ರೆಡಿ ಇಲ್ಲ. ಮಾಡ್ತೀನಿ, ನಾಳೆಗೆ ಬರ್ತಾರೆ ನೋಡೋರಿ.